ಹಾಯ್ ಫ್ರೆಂಡ್, ನಾನು ರೂಪ ಮಾತಾಡ್ತಿರೋದು. ನೋಡಿ, ಇವತ್ತು ನಮ್ಮ ಯಜಮಾನ್ರ ಕತೆಯ ಜೋಳಕ್ಕೆ ನೇಗ್ಲು ಹೊಡಿತಾವ್ರೆ. ಇದು ನೇಗ್ಲು ಹೊಡಿಯೋದು ಮೆಷನು. ಅದು ಹೆಂಗೆ ಮಣ್ಣು ಏರುತ್ತೆ ನೋಡಿ. ಇದು ಎಷ್ಟು ಬೆವರು, ಬಿಸಿಲು ಬೇರೆ, ಬೆವತು ಕೆಂಪಗಾಗೋಯ್ತೆ ಮುಖ ಎಲ್ಲ. ಹೆಂಗೆ ಹೊಡಿತಾವ್ರೆ ಅಂತ, ಎಷ್ಟು ಚೆನ್ನಾಗಿ ಬರ್ತೈತಿ. ಇದು ಚಾರ್ಜಿಗೆ ಹಾಕಿಲ್ಲ ಬ್ಯಾಟ್ರಿ. ಬ್ಯಾಟ್ರಿ ಎಷ್ಟು ಓಡುತ್ತೆ ಅಷ್ಟು ಓಡಿಸ್ಬೋದು. ಹಸು ದನ ಕಟ್ಕೊಳ್ಳೋಕ್ಕಿಂತವ ಮೇಯ್ಸೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ ಅಂತ ಈ ಥರ ಪ್ಲ್ಯಾನಿಂಗ್ ಮಾಡಿ ನೋಡಿ ಮುಖದಲ್ಲೆಲ್ಲ ನೀರು ಹೆಂಗೆ ಹಿಡಿತೈತಿ ಅಂತ. ಎಷ್ಟು ಹೊಡೆದಿದ್ದಾರೆ ಈ ಕಡೆ ಸೈಡು, ಇನ್ನು ಇಷ್ಟೊಂದು ಐತಿ. ಇವಾಗ ಹೊಡಿತಾ ಇದ್ದಾರೆ. ಇದು 1 ಅವರ್ ಆಗುತ್ತಾ? ಬೇಕಾ? 1 ಗಂಟೆ ಬೇಕಾ? ನಿಧಾನ ಆಗ್ಬೇಕಲ್ಲ. ಇದು ಚೆನ್ನಾಗೈತೆ ಸ್ವಲ್ಪ, ಒಂಥರ ಮಣ್ಣೇನು ಆ ಥರ ಗಟ್ಟಿ ಏನಾಗಿಲ್ಲ, ಏನು ಹಾಳಾಗಲ್ಲ, ಜೋಳ ಏನು ಹಾಳಾಗಲ್ಲ. ನೀಟಾಗಿ ನೋಡ್ಕೊಂಡು ಹೊಡಿಬೇಕಷ್ಟೆ, ಚೆನ್ನಾಗಿರುತ್ತೆ. ಹಾಗಾಗಿ ಬೆಂಗಳೂರಿಗೆ ಹೋಗಿ ಇದನ್ನು ತಗೊಂಡು ಬಂದರು. ಇಲ್ಲಿ ಸರಿಯಾಗಿ ಇರಲಿಲ್ಲ ಹಾಸನಲ್ಲಿ, ಹಾಗಾಗಿ ಬೆಂಗಳೂರಿಗೆ ಹೋಗಿ ತಗೊಂಡು ಬಂದವ್ರೆ. ಏನಿಲ್ಲ, ಆರಾಮಾಗಿ ಹೊಡಿಬೋದು. ಸ್ವಲ್ಪ ಸ್ವಲ್ಪ ಆದರೆ ಹೊಡಿಬೋದು, ಜಾಸ್ತಿ ಜಮೀನಾದರೆ ಆಗಲ್ಲ. 4-5 ದಿವಸ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಿಧಾನ ಕೊಡಿಸ್ತಾ ಇರ್ಬೇಕು. ನಿಧಾನ ನಿಧಾನ. ಕಲ್ಲು ಸಿಕ್ಕಿದ್ರೆ ಒಂಥರ ಇದಾಗುತ್ತೆ. ಕಲ್ಲು, ಇದು ಕಲ್ಲು ಸಿಕ್ತು, ಡಗ್ ಡಗ್ ಅನ್ನತ್ತೆ ಇದು ಕಲ್ಲು. ಹಾಗಾಗಿ ಕಲ್ಲು ಸಿಕ್ಕಿದಾಗ ಒಂದು ಸ್ವಲ್ಪ ನಿಧಾನ ಕುಡಿಬೇಕು. ಸೊಪ್ಪು ಐತಿ, ಸಾಂಬಾರಿಗೆ ಸೊಪ್ಪು ಕುಯ್ಕೊಬಹುದಾಗಿತ್ತು, ಔಷಧಿ ಹೊಡಿಲಿಲ್ಲ ಅಂದರು. ಸೊಪ್ಪು ನೋಡಿ ಫ್ರೆಂಡ್, ಬೆರಕೆ ಸೊಪ್ಪು ಎಷ್ಟು ಚೆನ್ನಾಗೈತಿ. ಇದೆಲ್ಲ ಸಾಂಬಾರಿಗೆ ಹಾಕೋ ಸೊಪ್ಪೇ ಇದೆಲ್ಲ, ಚೆನ್ನಾಗಿದೆ. ಎಳೆ ಸೊಪ್ಪು ಸೂಪರ್ ಆಯ್ತು.
ಏನೇ ಆಗಲಿ ನಾವು ಬೆಳೆದಿರೋದಲ್ವ, ಹಾಗಾಗಿ ಚೆನ್ನಾಗಿರುತ್ತೆ ಯಾವಾಗಲೂ. ಇದು ಸಾಂಬಾರಿಗೆ ಹಾಕೋ ಸೊಪ್ಪೆ, ಇದು ಎಲ್ಲ ಸೊಪ್ಪೆ ಸಾಂಬಾರಿಗೆ. ಹಾಗಾಗಿ ಇದೇನಪ್ಪ ಟೊಮೊಟೊ ಸಸಿ ಎಷ್ಟೊಂದು ಹುಟ್ಟಿವೆ ನೋಡಿ ಫ್ರೆಂಡ್ಸ್. ಟೊಮೊಟೊ ಸಸಿ ಯಾವೇ ಬಿದ್ದು ಹುಟ್ಟಿರೋದು. ಎಂಥ ಟೊಮೊಟೊ ಅಂತ ಗೊತ್ತಿಲ್ಲ, ಚಿಕ್ಕ ಟೊಮೊಟೊ ಅಂತ ಗೊತ್ತಿಲ್ಲ, ದೊಡ್ಡ ಟೊಮೊಟೊ ಅಂತ ಗೊತ್ತಿಲ್ಲ, ಆದರೆ ಇಲ್ಲಿ ಹುಟ್ಟಿದಾವೆ ನೋಡಿ. ಇವಾಗ ಇನ್ನೊಂದು ರೌಂಡ್ ಬರ್ತಾರೆ ನಿಧಾನಕ್ಕೆ. ಇವಾಗ ಬರ್ತಾ ಇದ್ದಾರೆ. 1 ಅವರ್ ಆಯ್ತು ಇಷ್ಟು ಹೊಡೆಯೋದಕ್ಕೆ. 20 ಕುಂಟೆ ಜಾಗ ಹೊಡೆಯೋಕ್ಕೆ 1-2 ಅವರಾದ್ರು ಬೇಕಾಗುತ್ತೆ ಅನಿಸುತ್ತೆ ಟೈಮ್. ಏಕೆಂದರೆ ಮಳೆ ಬಂದಿರೋದ್ರಿಂದ ಓಕೆ, ಇಲ್ಲಾಂದರೆ ಹಿಂಸೆ ಆಗುತ್ತೆ, ಹೊಡೆಯೋಕ್ಕಾಗಲ್ಲ, ಗಟ್ಟಿ ಆಗುತ್ತಲ್ಲ ನೆಲ. ಪೆಟ್ರೋಲ್ದ ಇದ್ದರೆ ಬೇಗ ಬೇಗ ಹೋಗೋದು, ಚಾರ್ಜರ್ ಅಲ್ವಾ ನಿಧಾನಕ್ಕೆ ಹೋಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಟೈಮ್ ಸಿಕ್ತಾಗ ಒಂದು 2-2 ಗಂಟೆ ಟೈಮ್ ಮಾಡ್ಕೊಳ್ಳೋದು ನಿಧಾನ, ಏನು ಮಾಡೋಂಗಿಲ್ಲ, ಹೆಂಗಾಗುತ್ತಂಗೆ ಮಾಡ್ತಾ ಇರೋದು. ಮೊನ್ನೆ ಒಂದು ಸ್ವಲ್ಪ ಹೊಡೆದವ್ರೆ, ಇವತ್ತೊಂದು ಸ್ವಲ್ಪ ಹೊಡೆದ್ರೆ ಸರಿ ಹೋಗುತ್ತೆ. ಅಂದರೆ ಬಿಸಿಲಲ್ಲಿ ಹೊಡಿಯೋಕ್ಕಾಗಲ್ಲ, ಒಂದು ಸ್ವಲ್ಪ ಒಂದು 4 ಗಂಟೆ ಟೈಮು ಬೆಳಗ್ಗೆ ಟೈಮ್ ಆದರೆ ಚೆಂದ, ಹಸಿ ಸ್ವಲ್ಪ ಇದಿರುತ್ತಲ್ಲ ನೀರಿನಂಶ, ಹಾಗಾಗಿ ಚೆನ್ನಾಗಿರುತ್ತೆ. ನೋಡಿ ಇದೆಲ್ಲ ಸಾಂಬಾರಿಗೆ ಹಾಕೋ ಸೊಪ್ಪು, ಕಡ್ಡಿ ಕಡ್ಡಿ ಒಣಗನೆ ಸೊಪ್ಪು ಅಂತ ಹೇಳ್ತಾರೆ ನಮ್ಮ ಕಡೆ, ಬೇರೆ ಕಡೆ ಏನು ಹೇಳ್ತಾರೋ ಗೊತ್ತಿಲ್ಲ. ಆಲೂಗೆಡ್ಡೆ ಹಾಕಿದ್ವಲ್ಲ ನೋಡಿ, ಎಲ್ಲ ಆಲೂಗೆಡ್ಡೆ ಒಂದೊಂದು ಸಿಗ್ತಾವೆ ಇವಾಗ, ಉಕ್ಕೆ ಹೊಡಿತೈತಲ್ಲ ಆಲೂಗೆಡ್ಡೆ ಎಲ್ಲ ಸಿಗ್ತಾ ಇದ್ದಾವೆ. ಹಾಗಾಗಿ ಇದು ಹಸ್ರು ಬಂದವೆ, ಮೇಲೆ ಬಿದ್ದಿರ್ತಾವಲ್ಲ ಹಸ್ರುಗಾದಂಗೆ ಆಗಿರ್ತವೆ ಆಲೂಗೆಡ್ಡೆ. ಬಿಸಿಲೇಟ್ ಬೀಳುತ್ತಲ್ಲ ಅದಿಲ್ಲ, ಹಪ್ಪಿದೆಯಲ್ಲ ನಿಧಾನಕ್ಕೆ ಹೋಗುತ್ತೆ. ಬಾಡಿಲಿರೋ ಕೆಟ್ಟ ಅಂಶಗಳೆಲ್ಲ ಹೋಗ್ತವೆ ಈ ಥರ ಕೆಲಸ ಮಾಡಬೇಕು.
ಸಿಟಿಲೇ ಇದ್ದರೂ ಹಳ್ಳಿ ಕೆಲಸ ಬಿಡಬಾರ್ದು. ಈ ಥರ ಮಾಡಿದರೆ ಏನೂ ಆಗಲ್ಲ. ಬಾಡಿಲಿ ಯಾವುದೇ ಕೆಟ್ಟ ಇದಿರುತ್ತಲ್ಲ ನೀರು, ಅದು ಹೋಗುತ್ತಂತೆ, ಬೆವರು ಬರಬೇಕಂತೆ. ನೋಡಿ ಫ್ರೆಂಡ್, ಎಲ್ಲ ಬೆವತು ರೆಡ್ ಆಯ್ತು ನನ್ನ ಯಜಮಾನ್ರ ಮುಖ. ಆಗಲಿ ಆಗಲಿ, ಏನು ತೊಂದರೆ ಇಲ್ಲ, ಮಾಡಬೇಕು ಮನುಷ್ಯ, ಹೋರಾಟನೇ ದೊಡ್ಡದು, ಯಾಕೆ ಮಾಡಬಾರ್ದು? ನಮ್ಮ ಅನ್ನ ನಾವೇ ದುಡ್ಕೊ ತಿನ್ನಬೇಕು. ಬೇರೆಯವ್ರು ಕೊಡ್ತಾರೆ, ಬೇರೆಯವ್ರು ಇದು ಮಾಡ್ತಾರೆ, ಅವೆಲ್ಲ ತಲೆ ಸೀನೆನೇ ಇಟ್ಕೊಳಕ್ಕೆ ಹೋಗ್ಬಾರ್ದು ಫ್ರೆಂಡ್. ನಮಗೆ ಕಷ್ಟ ಆಗುತ್ತಾ ಆಗಲಿ, ಮಾಡ್ತಾ ಇರಬೇಕು, ಏನಾಗಲ್ಲ. ನಮ್ಮನೆ ಕೆಲಸ ಅಲ್ವಾ, ನಿಧಾನ ಆದರೂ ಆಗುತ್ತೆ, ಏನು ತೊಂದರೆ ಇಲ್ಲ. ಆರಾಮ್ಸಾಗಿ ಮಾಡ್ಕೊಳ್ಳೋದು. ಇವತ್ತಾಗೋದು ನಾಳೆ ಆಗಲಿ, ತಲೆ ಕೆಡಿಸ್ಕೊಳಕ್ಕೇನು, ಏನು ಒಂದೇ ದಿವ್ಸ ಮಾಡಬೇಕು ಅನ್ನೋ ಅಗತ್ಯ ಇಲ್ಲ. ನೋಡಿ ಫ್ರೆಂಡ್ಸ್, ಯಾರೋ ಡ್ರೋನ್ ಬಂದರು, ಯಾವುದೋ ಫೋನ್ ಬೇರೆ ಬರ್ತೈತೆ ಅರ್ಜೆಂಟು, ನಿಲ್ಲಿಸ್ತಾರೆ ಇನ್ನು. ನಿಲ್ಲಿಸಿದ್ರು, ಫೋನ್ ಇಂಪಾರ್ಟೆಂಟ್ ಅವರಿಗೆ. ಹಾಗಾಗಿ
ಹಲೋ, ಏನು ಸಮಾಚಾರ?
ಫ್ರೆಂಡ್ ಫೋನ್ ಮಾಡಿದ್ರಲ್ಲ,
ಅಪರೂಪದಾಗ ಫೋನು ಐತೆ ಕಣೋ. ಅಂಗಡಿಗೆ ಬರೋದು ಸಂಜೆ ಇವತ್ತು ಬರೋದು ಯಾಕೆ ಹೇಳು?
ಪೈಪೆಲ್ಲ ತೆಗ್ದು ಹಾಕಿದ್ದೀನಿ. ಇಲ್ಲಿ ಪೈಪ್ ಹಾಕಿದ್ವಿ, ಹಾಗಾಗಿ ಪೈಪ್ ತೆಗ್ದು ಹಾಕಿದ್ವಿ.
ಎಲ್ಲಿದ್ದೀ ಈಗ? ಅಲ್ಲಿ ಸತ್ತೋಗಿದಾರ? ಬೈಕಲ್ಲಿ ಹೋಗಿದ್ಯಾ? ಸೀದಾ ಹೊಲ್ತಕ್ಕ ಬರವ, ಇಲ್ಲೇ ಮಾಡ್ಕೊಡ್ತೀನಿ. ಎಷ್ಟು ಗಂಟೆ ತಕವಾ? 5 ಗಂಟೆ ತನಕ ಐತಾ? 5 ಗಂಟೆ ಕರೆಂಟ್ ಇರತ್ತಲ್ಲ. ನೀವು ಬರೋದು ಊರಿಗೆ ಬರ್ತೀಯಾ 6 ಗಂಟೆ ಹೊತ್ತಿಗೆ? ನೀವು ಬರ್ಬೇಕಾದ್ರೆ ಹಿಂಗೆ ಬಾ 6 ಗಂಟೆ ಹೊತ್ತಿಗೆ. ಇಲ್ಲ ಮಾಡ್ಕೊಂಡು ಹೋಗೋತ್ತಿಲ್ಲ, ಮಾಡ್ಕೊಡ್ತೀನಿ. ಹಾಂ, ಇಲ್ಲಿ ಹೊಲ್ತವ.
ನೋಡಿ ಫ್ರೆಂಡ್ಸ್, ಇಷ್ಟು ಹೊಡಿಬೇಕೀಗ ಇದೆಲ್ಲ.
ಅಂಗಡಿ ಕೊಟ್ಟು ಬಂದಿದ್ದೀಗ.